ಇನ್ನು ಎಷ್ಟು ಜನ ಹುಡುಗಿರ್ ಜೀವನ ಹಾಳು ಮಾಡ್ಬೇಕು ಅಂತ ಇದೆಯಾ ರಾಸ್ಕಲ್?
ನೋಡು, ಅವಳು ಸಿಕ್ಕಿದ್ದಾಯ್ತಲ್ಲ ನಿನಗೆ, ಇನ್ನೇನು ಬೇಕು ನಿನಗೆ? ನನ್ನ ಹತ್ರ ಇರೋ ದುಡ್ಡು ದುಗಾಣಿ ಎಲ್ಲ ಕೊಟ್ಬಿಡ್ತೀನಿ, ನನ್ನ ಬಿಟ್ಬಿಡು.
ಯಾವನಿಗೆ ಬೇಕೋ ನಿನ್ ದುಡ್ಡು? ನನ್ನ ಹತ್ರ ಇರೋ ದುಡ್ಡಲ್ಲಿ ಇಡೀ ಊರನ್ ಕೊಂಡ್ಕೊಳ್ಳೋದು ನನಗೇನು ದೊಡ್ಡ ವಿಷಯ ಅಲ್ಲ. ನನ್ನ ಹತ್ರನೇ ದುಡ್ಡಿನ ದರ್ಪ ತೋರಿಸ್ತೀಯ? ಈಗ ನನ್ನ ಹತ್ರ ಕೇಳ್ಕೊತಾ ಇದೆಯಲ್ಲ, ಅದೇ ತರ ಎಷ್ಟು ಜನ ಹುಡುಗಿರ್ ನಿನ್ನ ಹತ್ರ ಕೇಳ್ಕೊಂಡಿದ್ರು ನೆನ್ಪಿದ್ಯಾ? ನಂಜುಂಡಯ್ಯವ್ರ ಮುಖ ನೋಡ್ಕೊಂಡು ಸುಮ್ಮನೆ ಇದ್ದೆ.
Thank you mister Arun, ಇವ್ರು ನೀಡೋಕೆ ಭಾಳ ಸಹಾಯ ಮಾಡಿದ್ರಿ.
My pleasure sir. ಇಂಥ ನನ್ನ ಮಕ್ಕಳು ಇರಬೇಕಾಗಿರೋ ಕರೆಕ್ಟಾದ ಜಾಗ ಜೈಲೇ ಅಲ್ವಾ? ಇಂಥವ್ರು ಆಚೆ ಇದ್ರೆ ಹೆಣ್ಮಕ್ಳು ಕಣ್ಣೀರು ಹಾಕೋದನ್ನ ತಪ್ಸೋದಕ್ಕಾಗಲ್ಲ. ಇವನಿಗೆ ಮ್ಯಾಕ್ಸಿಮಮ್ ಏನು ಶಿಕ್ಷೆ ಕೊಡೋದಕ್ಕಾಗುತ್ತೋ ಆ ಶಿಕ್ಷೆ ಕೊಡಿ. ಇಂಥ ನನ್ನ ಮಕ್ಕಳು ಆಚೆ ಇರಬಾರ್ದು.
ಇವನಿಗೆ ಕಠಿಣ ಶಿಕ್ಷೆ ಕೊಡ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ನಮ್ಮ ಸ್ಟೇಷನ್ಗೆ ಬರೋ ಹೆಣ್ಮಕ್ಳ ಕಣ್ಣಿನ ಶಾಪ ತಟ್ಟೆ ತಟ್ಟುತ್ತೆ.
ಏಯ್ ಅರುಣ್, ನನ್ನ ಜೈಲ್ಗೆ ಹಾಕ್ಸ್ತಾ ಅಂತ ಸಂತೋಷ ಪಡ್ಬೇಡ. ಇದು ನನ್ನ ಹಳ್ಳಿ, ಇಲ್ಲಿ ನಾನೇ ರಾಜ. ಈ ಹಳ್ಳಿ ಗಲ್ಲಿ ಗಲ್ಲಿಲೂ ನಮ್ಮ ಹುಡುಗರಿದ್ದಾರೆ. ನನ್ನನ್ನು ಜೈಲಿಗೆ ಕಳ್ಸಿದ್ರು, ಪಾತಾಳಕ್ಕೆ ಹಾಕಿದ್ರು ಅಮೃತ ಮಾತ್ರ ನಿನಗೆ ಸಿಗಲ್ಲ. ಅಮೃತ ನಿನಗೆ ಸಿಗದೆ ಇರೋ ಹಾಗೆ ನಾನು ಮಾಡೇ ಮಾಡ್ತೀನಿ.
ಸಾಕು ಬರಯ್ಯ.
ಇನ್ನು ಎಷ್ಟೋ ಹೊತ್ತು ಮದುವೆ ಕ್ಯಾನ್ಸಲ್ ಆಯ್ತಲ್ಲ, ನಡಿ ನಡೀರಿ. ಇನ್ನು ಎಷ್ಟೊತ್ತಂತ ಇಲ್ಲಿ ನಿಲ್ಲೋದು? ಮಂಜುನಾಥ, ಮಾನ ಮರ್ಯಾದೆ ಇಲ್ವಾ ನಿನ್ಗೆ? ನಡಿ.
ಅಪ್ಪ, ಇನ್ನೊಂದು ಸ್ವಲ್ಪ ನೀರು ಕುಡೀರಿ ಅಪ್ಪ.
ನೋಡಿದ್ರೇನ್ರಿ, ನೀವು ಸ್ನೇಹಿತರು ಅಂತ ಯಾರು ನಂಬಿದ್ರೋ ಅವ್ರ ಮಗನೇ ಮೋಸ್ಗಾರ ದಗಲ್ಬಾಜಿ ಅಂತ ಈಗಾದ್ರೂ ಗೊತ್ತಾಯ್ತಲ್ಲ. ಹರೀಶ್ ಅವರಪ್ಪ ಮಂಜುನಾಥ ಜನಗಳ ಮಧ್ಯನ ನುಸುಳ್ಕೊಂಡು ಹೋಗೇ ಬಿಟ್ಟ. ಅವ್ರ ಮಗ ಇಂಥ ಪಾಪದ ಕೆಲಸ ಮಾಡಿದಾನೆ ಅಂತ ಒಂದು ಸ್ವಲ್ಪ ಆದ್ರೂ ಪಾಪ ಪ್ರಜ್ಞೆ ಬೇಡವಾ ಆ ಮನುಷ್ಯನಿಗೆ? ನಮ್ಮ ಮಗಳು ಅಮೃತ ಆ ಮನೆ ಸೊಸೆ ಆದ್ರೆ ತುಂಬಾ ಸುಖವಾಗಿರ್ತಾಳೆ, ಚೆನ್ನಾಗಿರ್ತಾಳೆ ಅಂತೆಲ್ಲ ಹೇಳ್ತಿದ್ರಿ. ಅವ್ರು ಯಾವ ವರದಕ್ಷಿಣೆ ವರೋಪಚಾರನೂ ಕೇಳ್ತಿಲ್ಲ ಅಂತ ಹೇಳಿದ್ರಿ. ಆದ್ರೆ ಇವತ್ತು ವರದಕ್ಷಿಣೆ ಬೇಕು ಅಂತ ಬಾಯಿ ಬಿಟ್ಟೆ ಕೇಳಿದ್ರು. ಅದಕ್ಕೆ ರೀ ಹೇಳೋದು, ಪ್ರತ್ಯಕ್ಷವಾಗಿ ನೋಡಿದ್ರು ಪ್ರಮಾಣಿಸಿ ನೋಡು ಅಂತ.
ನಾನು ತಪ್ಪು ಮಾಡಿಬಿಟ್ಟೆ ಸವಿತಾ, ನಾನು ತಪ್ಪು ಮಾಡಿಬಿಟ್ಟೆ. ಅಮೃತನ ಮದುವೆ ಮಾಡಿಕೊಟ್ರೆ ನಮ್ಮೂರಲ್ಲೇ ನನ್ನ ಕಣ್ಮುಂದೆನೇ ಇರ್ತಾಳೆ ಅಂತ ಆ ಥರದ ನಿರ್ಧಾರ ತೊಗೊಂಬಿಟ್ಟಿದ್ದೆ. ಈಗ ಅಂಜಲಿನೂ ಹೇಳಿದ್ಲು, ಅಪ್ಪ ಆ ಹುಡುಗ ಸರಿ ಇಲ್ಲ, ಕೊಡಬೇಡಿ ಅಂತ. ತಪ್ಪು ಮಾಡಿಬಿಟ್ಟೆ. ಅಮೃತ ಬಾಳಲ್ಲಿ ತಪ್ಪು ನಿರ್ಧಾರ ತೊಗೊಂಬಿಟ್ಟಿದ್ದೆ ನಾನು.
ನಮ್ಮ ಅದೃಷ್ಟ ಚೆನ್ನಾಗಿತ್ತು, ಅಮೃತನ ಪುಣ್ಯ ದೊಡ್ದಿತ್ತು. ಅದಕ್ಕೆ ಜಯಲಕ್ಷ್ಮಿ ಮೇಡಮ್ ಹಾಗೆ ಅರುಣ್ ಅವರು ಸರಿಯಾದ ಸಮಯಕ್ಕೆ ಬಂದು ಎಲ್ಲರಿಗೂ ಸತ್ಯ ತಿಳಿಯೋಗಾಯಿತು.
ತುಂಬ thanks madam. ನನ್ನ ಮಗಳ ಜೀವನನ ಕಾಪಾಡಿದ್ದಕ್ಕೆ ನಿಮ್ಗೆಷ್ಟು ಧನ್ಯವಾದ ಹೇಳಿದ್ರು ಸಾಲದು. ನನ್ನ ಮಗಳು ಎದುರುಗಡೆ ನಾನು ಮಾತಾಡೋಕ್ಕಾಗಲ್ಲ. ನಾನು ಹೇಳಿದ್ದಕ್ಕೆಲ್ಲ ಕಟ್ಬಿದ್ದು ಹರೀಶನ್ ಮದುವೆ ಆಗೋದಕ್ಕೆ ಒಪ್ಕೊಂಡ್ಲು. ಈಗ ನಾನು ನನ್ನ ಮಗಳ ಎದುರುಗಡೆ ತಲೆ ತಗ್ಸೋ ಹಾಗಾಗಿದೆ.
ಈಗೆಲ್ಲ ಮಾತಾಡಬೇಡಿ ಅಪ್ಪ, ನೀವೇನು ತಪ್ಪು ಮಾಡಿಲ್ಲ. ನೀವು ಗೊತ್ತಿದ್ದು ಗೊತ್ತಿದ್ದು ಇದನ್ನೆಲ್ಲ ಮಾಡಿದ್ದಲ್ಲ ಅಪ್ಪ, ಗೊತ್ತಿಲ್ಲದೆ ಆಗಿರೋ ತಪ್ಪು. ಅಷ್ಟಕ್ಕೂ ಇದೆಲ್ಲ ತಪ್ಪೇ ಅಲ್ಲ ಅಪ್ಪ. ತಪ್ಪು ಮಾಡಿದ್ದು ಹರೀಶ್ ಅವರು ಮತ್ತೆ ಅವರಪ್ಪ. ನೀವು ಸಹಜವಾಗಿ ಎಲ್ಲ ತಂದೆನೂ ಆಸೆ ಪಡೋ ಹಾಗೆ ನನ್ನ ಮಗಳು ಒಂದು ಒಳ್ಳೆ ಮನೆಗೆ ಸೇರಬೇಕು ಅಂತ ಆಸೆ ಪಟ್ರಿ. ನಿಮ್ಮ ಮಗುವಿನಂಥ ಮನಸ್ಸಿಗೆ ಆ ಹರೀಶನ್ ಕಪಟತನ ಅರ್ಥ ಆಗಲಿಲ್ಲ. ಇದರಲ್ಲಿ ನಿಮ್ಮ ತಪ್ಪೇನೂ ಇಲ್ಲ ಅಪ್ಪ. ನಿಮ್ಮ ಮನಸ್ಸು ಹೇಗೋ ನೀವು ಜಗತ್ತನ್ನು ಆ ಥರ ನೋಡ್ತಾ ಇದ್ದೀರಾ ಅಷ್ಟೇ. ನಿಮ್ಮ ಒಳ್ಳೆತನದಿಂದನೇ ಅಲ್ವಾ ಅಪ್ಪ ಇಷ್ಟು ದಿನ ನಮ್ಮ ಮನೆ ನಡೆಸ್ಕೊಂಡು ಬಂದಿರೋದು. ಈಗಲೂ ನಿಮ್ಮ ಪುಣ್ಯ ಬಲದಿಂದನೇ ಅಪ್ಪ ಒಳ್ಳೇದಾಗಿದ್ದು, ಈ ಮದುವೆ ನಿಂತಿದ್ದು. ಜಯಲಕ್ಷ್ಮಿ ಮೇಡಮ್ ಬಂದು ಮದುವೆ ನಿಲ್ಲಿಸೋದಕ್ಕೆ ಕಾರಣ ಆಗಿದ್ದು. ನಿಮ್ಮಿಂದ ತುಂಬ ಉಪಕಾರ ಆಯಿತು ಮೇಡಮ್. ನೀವಿವತ್ತು ಬರದೇ ಹೋಗಿದ್ದಿದ್ರೆ ನನ್ನ ತಂದೆ ನನ್ನ ಮಗಳನ್ನ ಎಂಥ ಹುಡುಗನ ಕೊಟ್ಟು ಮದುವೆ ಮಾಡಿದೆ ಅಂತ ಜೀವನ ಪೂರ್ತಿ ಕೊರಗ್ತಾ ಇದ್ರು. ಅದನ್ನು ತಪ್ಪಿಸೋದಕ್ಕೆ ತುಂಬ thanks madam.
ಅಮೃತ, ಇದರಲ್ಲಿ ನನ್ನ ಪಾತ್ರ ತುಂಬ ಚಿಕ್ಕದು. ಅರುಣು ತುಂಬ ಕಷ್ಟಪಟ್ಟು ಜ್ಯೋತಿನ ಹುಡುಕಿ ಕರ್ಕೊಂಡು ಬಂದಿದ್ದಾನೆ. ಅರುಣ್ಗೆ ಪ್ರೀತಮ್ ತುಂಬ ಸಹಾಯ ಮಾಡಿದ್ದಾನೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಜ್ಯೋತಿ ದೊಡ್ಡ ಮನಸ್ಸು ಮಾಡಿದ್ದು. ಹೋಗಲಿ ಬಿಡಮ್ಮ, ಆಗಿದ್ದಾಗೋಯ್ತು. ಮುಂದೆ ಏನು ಮಾಡಬೇಕು ಅಂತ ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು. ಬರ್ತೀಯಾ ಅಮೃತ?
ಬನ್ನಿ ಮೇಡಮ್.
ಓ ಭುಜಂಗ್ನವರೇ, ಇಲ್ಲೇ ಇದ್ದೀರಾ? ಕಾಫಿ ಟೀ ಏನಾದರೂ?
ಅದು ಹಾಗೇನಯ್ಯ, ನನ್ನ ಹತ್ರ ಸಾಲ ತಗೋಬೇಕಾದ್ರೆ ನಾನು ಮಾತ್ರ ನೀನು ಕಣ್ಣಿ ಕಾಣ್ತೀನಿ.
ನಾನು ಸಾಲ ನಿನಗೆ ಕೊಟ್ಟ ಮೇಲೆ ನಾನು ಯಾರೋ ನೀನ್ಯಾರೋ? ನಮ್ಮ ಮನೇಲಿ ಯಾರು ಕಾಫಿ ತಿಂಡಿ ಕೊಡಲ್ಲ ಅಂತ ನಿಮ್ಮ ಮನೆಗೆ ಕುಂತ್ಕೊಳಕ್ ಬಂದಿಲ್ಲ. ನಾನು ಕೊಟ್ಟಿದ್ದೀನಲ್ಲ ಸಾಲ, ಅದನ್ನು ಕೊಡಯ್ಯ ಮೊದಲು. ಹರೀಶ ಜೈಲ್ಗೆ ಹೋದ, ಅವರಪ್ಪ ಮುಖ ಮುರ್ಸ್ಕೊಂಡು ಹೋದ, ಮದುವೆ ನಿಂತಾಯ್ತು. ಈಗ ನನ್ನ ಸಾಲ ವಾಪಸ್ ಕೊಟ್ಬಿಟ್ರೆ ನಾನು ಕೂಡ ಕಳ್ಸ್ಕೊಂಡ್ಬಿಡ್ತೀನಿ ಇಲ್ಲಿಂದ.
ಮುಖಂಡ್ರೆ, ಒಂದು ನಿಮಿಷ ಕೂತ್ಕೊಳ್ಳಿ, ಒಳಗೋಗಿ ತೊಗೊಂಬಂದ್ಬಿಡ್ತೀನಿ.
ನಾನು ಮದುವೆಗೆ ಅಂತ ಬಂದೆ, ಈಗ ಸಾಲ ವಸೂಲಿಗೆ ಕಾಯ್ತಾ ಇದ್ದೀನಿ. ಇದೇ ಅಲ್ವಾ ಬದುಕು ಅಂದರೆ? ರೊಟ್ಟಿ ಮಗುಚಿ ಹಾಕ್ದಾಗೆ ಬದುಕು, ಒಂದು ನಿಮಿಷದಾಗೆ ಬದುಕು ಬದಲಾಗ್ಬಿಡುತ್ತೆ.
ಸವಿತಾ, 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 ಏ ಸ
ಏನಾಯಿತು? ಯಾಕೆ ಇಷ್ಟೊಂದು ಕಿರ್ಚ್ತಾ ಇದ್ದೀರಾ?
ಏ ಭುಜಂಗನ ಹತ್ರ ಸಾಲ ಮಾಡಿ ತಂದಿದ್ದ ಹಣ ನಾನು ಅಲ್ಲಿಟ್ಟಿದ್ದೆ, ಈಗ ಅವ್ನಿಗೆ ವಾಪಸ್ ಕೊಡಬೇಕು. ಅದು ದುಡ್ಡೇ ಕಾಣ್ತಿಲ್ಲ ಕಣೆ. ನೀನೇ ನಾನು ನೋಡಿದ್ಯಾ?
ಹ್ಞೂ, ನೋಡಿದೆ.
ನೋಡಿದ್ಯಾ? ಸತ್ಯ, ಹೋದ ಉಸಿರು ವಾಪಸ್ ಬಂತು. ಸರಿ ಸರಿ, ನಾನು ಅವ್ರಿಗೆ ವಾಪಸ್ ಕೊಟ್ಬಿಡ್ತೀನಿ, ದುಡ್ಡು ಕೊಡು.
ಕೊಡೋಕ್ಕೆ ನನ್ನ ಹತ್ರ ಎಲ್ಲಿದೆ?
ನೋಡಿದಿ ಅಂದಮೇಲೆ ಕೊಡು.
ಕೊಟ್ಟು ಕಳ್ಸಾಯ್ತು, ಇವಾಗ ಎಲ್ಲಿಂದ ಕೊಡೋದು?
ಯಾರಿಗೆ ಎಲ್ಲೂ ಕೊಟ್ಟು ಕಳಿಸ್ದೆ?
ನಾನು ಅಂಜಲಿಗೆ ಕೊಟ್ಟು ಕಳಿಸ್ದೆ. ಅವಳ ಗಂಡಂಗೆ ಬಿಸ್ನೆಸ್ಸಲ್ಲಿ ಲಾಸ್ ಆಗಿದೆ, ಅದು ನಿಮಗೂ ಗೊತ್ತಲ್ವಾ? ಎಷ್ಟು ದಿನ ಅಂತ ಅವಳಾದರೂ ತವ್ರ ಮನೇಲೇ ಇರೋದು, ಅವಳ ಜೀವನ ಅವಳು ನೋಡ್ಕೊಳ್ಬೇಕಲ್ವಾ?
ಸವಿತಾ, ನೀನು ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ಮಾತಾಡ್ತಿದ್ಯಾ ನೀನು? ಆ ಭುಜಂಗಯ್ಯ ಎಂತವನು ಅಂತ ನಿನ್ಗೆ ಗೊತ್ತಲ್ವಾ? ನೋಡು, ಅಂಜಲಿಗೆ ಫೋನ್ ಮಾಡಿ ಇಮ್ಮಿಡಿಯೇಟಾಗಿ ಹಣ ತರಿಸು. ತಗೋ ಫೋನ್ ಮಾಡು, ತಗೋ ಫೋನ್ ಮಾಡು.
ನೋಡಿ, ಕೊಟ್ಟು ಹೆಣ್ಣು ಕುಲ್ದು ಹೊರಗೆ ಅಂತಾರೆ, ಹಾಗೆ ಅವಳಿಗೆ ಕೊಟ್ಟಂಥ ಹಣನೂ ವಾಪಸ್ ಕೇಳಬಾರ್ದು. ನಾನು ಕೇಳಲ್ಲ, ನೀವು ಕೇಳ್ಕೂಡ್ದು. ಇಷ್ಟೊತ್ತಿಗಾಗಲೇ ಅಂಜಲಿ ಅವಳ ಮನೆಗೆ ಸೇರಿರ್ತಾಳೆ, ಆ ದುಡ್ಡು ಅವಳ ಗಂಡನ ಕೈ ಸೇರಿರುತ್ತೆ. ನಾವು ವಾಪಸ್ ಕೇಳೋದು ಅಷ್ಟು ಚೆನ್ನಾಗಿರಲ್ಲ.
ಲೇ, ನೀನು ನನ್ನ ಮಾನ ಕಳೆಯೋದಕ್ಕೆ ಮನೆ ಸೇರ್ಕೊಂಡಿದ್ಯಾ ಕಣೆ. ನಿನಗೆ ಸ್ವಲ್ಪನೂ ಮನುಷ್ಯತ್ವ ಇಲ್ವೇನೆ? ನೀನು ನಿನ್ನ ಮಗಳು ಅಂಜಲಿ ಚೆನ್ನಾಗಿದ್ರೆ ಸಾಕ? ಬರೀ ಸ್ವಾರ್ಥಿ ಕಣೆ ನೀನು.
ಸ್ವಾರ್ಥಿನೇ ನಾನು. ಏನಿವಾಗ ರೀ, ಹೇಗೋ ಅಮೃತನ ಮದುವೆ ಮುರಿದು ನಿಂತಿದೆ. ಇನ್ಮೇಲೆ ಅಮೃತನೂ ದುಡಿಯೋಕೆ ಶುರು ಮಾಡ್ತಾಳೆ. ಅಪ್ಪ ಮಗಳು ಸೇರಿಕೊಂಡು ಸಾಲ ತೀರಿಸಿ. ಮೊದಲು ಇವಾಗ ನೀವು ಭುಜಂಗಯ್ಯನ ಹತ್ರ ಹೋಗಿ ಸಾಲ ತೀರ್ಸೋದಕ್ಕೆ ಸಮಯ ತಗೊಂಡು ಬನ್ನಿ. ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಳ್ಳಿ. ಮುಂದೆ ಆಗೋದು ಮುಂದೆ ನೋಡಿದ್ರಾಯ್ತು.
ಹೇ, ಮಾಡೋದೆಲ್ಲ ಕಂತ್ರಿ ಕೆಲಸ, ಆರಾಮ ಮಾತಾಡ್ತಿದೀಯಲ್ಲೇ. ಹೆಣ್ಣಲ್ಲ ಕಣೆ ನೀನು, ಹೆಮ್ಮಾರಿ ಹೆಮ್ಮಾರಿ. ನೀನು ಎಷ್ಟು ಅಂತ ಅಮೃತನ ದುಡ್ಸಿ ಅವಳ ರಕ್ತ ನೀರ್ಬೇಕು ಅಂತಿದ್ಯಾ ಪಾಪಿ.
ಇಳಿಸ್ರಿ ಕೈನ. ಏನು ಅಮೃತ ಮಾತ್ರ ನಿಮ್ಮ ಮಗಳ, ಅಂಜಲಿ ನಿಮ್ಮ ಮಗಳಲ್ವಾ? ಗಂಡನ ಮನೆ ಬಿಟ್ಟು ತವ್ರ ಮನೆಗೆ ಸೇರಿದಾಳ ಅವಳು. ಇದು ನೋಡಕ್ ಚಂದನ? ನನಗೆ ಹೇಳಕ್ ಬರ್ತಾರೆ, ನನ್ನ ಮೇಲೆ ಕೈ ಮಾಡ್ತೀರಲ್ಲ.
ಮೇಡಮ್, ನಿಮಗೆ ನನ್ನ ಮೇಲೆ ಕೋಪ ಇದೆ ಅಲ್ವಾ?
ಕೋಪನ ಯಾಕಮೃತ?
ನಾನು ನಿಮಗೆ ತುಂಬ ದುಃಖ ಕೊಟ್ಬಿಟ್ಟೆ ಮೇಡಮ್. ನನಗೆ ಅರುಣ್ ಸರ್ನ ಚೆನ್ನಾಗಿ ನೋಡ್ಕೊಳ್ಳೋಕ್ಕಾಗಲಿಲ್ಲ. ನೀವು ನಾನು ಬೆಂಗಳೂರಲ್ಲಿದ್ದಾಗ ನನ್ನನ್ನು ಸ್ವಂತ ಮಗಳು ಥರ ನೋಡ್ಕೊಂಡ್ರಿ. ಅಜ್ಜಿ ನನ್ನನ್ನು ತುಂಬ ಪ್ರೀತಿಯಿಂದ ನೋಡಿಕೊಂಡ್ರು. ಆದರೆ ಅರುಣ್ ಸರ್ ಇಲ್ಲಿಗೆ ಬಂದು ಅವ್ರು ಪಟ್ಟಿದ ಕಷ್ಟ ಒಂದೊಂದಲ್ಲ. ರಾಜನ್ ಥರ ಇದ್ದು ಅರುಣ್ ಸರ್ರು ಇಲ್ಲಿಗೆ ಬಂದು ನೆಲದ ಮೇಲೆ ಮಲ್ಕೊಳ್ಳೋ ಹಾಗಾಯಿತು. ಎಷ್ಟೋ ದಿನ ಉಪವಾಸ ಇರೋ ಹಾಗಾಯಿತು. ಅದು ಅಲ್ಲದೆ ಆ ಹರೀಶ್ ಅಂತವ್ರ ಜೊತೆ ಹೊಡೆದಾಟಕ್ಕೆ ಹೋಗೋ ಹಾಗಾಯಿತು. ತಮ್ಮ ಕೆಲಸನೆಲ್ಲ ಬಿಟ್ಟು ಅವ್ರು ಇಲ್ಲಿಗೆ ಬಂದರು.
ಅಮೃತ ಸಾಕು, ನೀನು ಹೊಗಳ್ತಾ ಇದ್ದರೆ ಪಟ್ಟಿ ಬೆಳೀತಾನೇ ಇರುತ್ತೆ ಅಂತ ನನಗೆ ಗೊತ್ತು. ನಮ್ಮ ಅರುಣು ಹೊರಗಡೆಯಿಂದ ನೋಡೋದಕ್ಕೆ ಶ್ರೀಮಂತರ ಮನೆಯ ಸೂಕ್ಷ್ಮ ಮನಸ್ಸಿನ ಹುಡುಗ ಅಂತ ಅನ್ಸುತ್ತೆ.
ಅವ್ರ ಮಾನಸಿಕ ಸ್ಥೈರ್ಯ ಮಾತ್ರ ಸ್ಪೋರ್ಟ್ಸ್ ಮ್ಯಾನ್ ಥರ. ತಮ್ಮನ್ನು ತಾವು ಎಂಥ ಪರಿಸ್ಥಿತಿಗೆ ಬೇಕಾದರೂ ಬಗ್ಗಿಸ್ಕೊಂಡು ಬಿಡ್ತಾರೆ.
ಇಲ್ಲ ಅಂದಿದ್ರೆ ರಾಗಿ ಮುದ್ದೆ, ಬಸ್ಸಾರೂಟ, ಕಲ್ಲೆದ್ದಿರೋ ರಸ್ತೆ ಇದನ್ನೆಲ್ಲ ಸಹಿಸ್ಕೊಂಡು ಒಪ್ಕೊಂಡು ಗೌರ್ಮೆಂಟ್ ಆಸ್ಪತ್ರೆನ ಸರಿ ಮಾಡಿಸೋ ಚಾಲೆಂಜ್ನ ಮೈಮೇಲೆ ತಗೊಳ್ತಾ ಇರಲಿಲ್ಲ ಮೇಡಮ್. ನಮ್ಮೂರಿನ ಜನ ಅರುಣ್ ಸರ್ ಮಾಡಿರೋ ಉಪಕಾರನ ಯಾವತ್ತೂ ಮರೆಯಲ್ಲ. ಅವ್ರ ಆಸ್ಪತ್ರೆ ಸರಿ ಮಾಡಿಸಿರೋದ್ರಿಂದ ನಮ್ಮ ಊರಿನ ಜನರ ಮನಸ್ಥಿತಿನೇ ಬದಲಾಗ್ಬಿಟ್ಟಿದೆ. ಈ ಊರಲ್ಲಿ ಸರ್ಕಾರಿ ವ್ಯವಸ್ಥೆ ಸರಿ ಇಲ್ಲ ಅಂದರೆ ಅದು ಯಾಕೆ ಸರಿ ಇಲ್ಲ ಅಂತ ಪ್ರಶ್ನೆ ಮಾಡೋ ಧೈರ್ಯ ಹುಟ್ಟಿದೆ.
ಇದೆಲ್ಲ ಅರುಣನ್ಗೆ ವಿಶೇಷವಾದ ಅನುಭವ ಅಮೃತ.
ಅರುಣ್ ಸರ್ಗೆ ಅವ್ರ ಜೀವನದಲ್ಲಿ ಮರೆಯೋಕ್ಕಾಗದೇ ಇರೋಷ್ಟು ಅನುಭವ ಕೊಟ್ಟಿದೆ ಮೇಡಮ್ ನಮ್ಮೂರು. ಇಲ್ಲಿ ಜನ, ಹೊಲ, ಗದ್ದೆ, ತೋಟ, ಬಾವಿ ಎಲ್ಲಾದ್ರ ಬಗ್ಗೆನೂ ಅವ್ರಿಗೆ ತುಂಬ ಕುತೂಹಲ. ಇಲ್ಲಿ ಜನರು ಯಾಕೆ ಇಷ್ಟು ಬೇಗ ಎದ್ದೇಳ್ತಾರೆ, ಇಲ್ಲಿ ಕೋಳಿ ಕೂಗಿದ್ಮೇಲೆನ ಜನ ಎದ್ದೇಳೋದು, ಬಾವಿಲಿ ನೀರು ಸೇತ್ತಾರಲ್ಲ ಅದನ್ನ ಹಾಗೆ ಕುಡ್ದ್ಬಿಡ್ತಾರ, ಅದನ್ನೆಲ್ಲ ಫಿಲ್ಟ್ರು ಮಾಡಲ್ವಾ? ಅಯ್ಯೋ, ಅರುಣ್ ಸರ್ಗೆ ದಿನಕ್ಕೊಂದು ಪ್ರಶ್ನೆ. ನಮ್ಮ ಪಕ್ಕದ ಮನೆಗೆ ರಜಕ್ಕೆ ಅಂತ ಅಜ್ಜಿ ಮನೆಗೆ ಬಂದಿದ್ದಾರಲ್ಲ ಸೂರ್ಯ ಸಾಕ್ಷಿ, ಸೇಮ್ ಅವ್ರ ಥರನೇ ಆಟ ಆಡ್ತಾಯಿದ್ರು, ಅವ್ರ ಥರನೇ ಪ್ರಶ್ನೆಗಳನ್ನ ಕೇಳ್ತಾಯಿದ್ರು.
ಅಮೃತ, ಕೊನೆಗೂ ನಕ್ಕು ಬಿಟ್ಟಿಯಲ್ಲ. ನಿನ್ನ ನಗು ನೋಡಿ ನನ್ನ ಮನಸ್ಸಿಗೆ ತುಂಬ ಸಂತೋಷ ಆಯ್ತಮ್ಮ. ನೀನು ನಮ್ಮ ಅರುಣನ್ನ ಇಷ್ಟೆಲ್ಲ ಹೊಗಳೋದು ನೋಡಿದ್ರೆ ನಮ್ಮ ಅರುಣು ನಿನಗೆ ಹಿಡಿಸಿದಾನೆ ಅಂತ ಅನಿಸುತ್ತೆ. ಅರುಣು ನಿನಗಿಷ್ಟ ಅಲ್ವಾ?
ಮೇಡಮ್, ಅರುಣ್ ಸರು ಯಾರಿಗಿಷ್ಟ ಇಲ್ದಿರೋದಕ್ಕೆ ಸಾಧ್ಯ? ಬರೀ ನನ್ನೊಬ್ಳು ಮನ್ಸಿಗೆ ಅಷ್ಟೇ ಅಲ್ಲ, ನಮ್ಮೂರಿನ ಮಕ್ಕಳು, ಮುದುಕರಿಂದ ಹಿಡಿದು ಎಲ್ರಿಗೂ ಅರುಣ್ ಸರ್ ಅಂದರೆ ತುಂಬ ಇಷ್ಟ.
ಹಾಗಾದರೆ ನಿಮ್ಮ ತಂದೆ ಹತ್ರ ನಿನ್ನ ಮತ್ತು ಅರುಣ್ ಮದುವೆ ಬಗ್ಗೆ ಮಾತಾಡ್ಲಾ?
ಮೇಡಮ್, ಇದೊಂದು ವಿಚಾರದಲ್ಲಿ ನಾನು ಏನೂ ಮಾತಾಡಲ್ಲ. ನನ್ನ ತಂದೆ ಮನಸ್ಸಲ್ಲಿ ನನ್ನ ತಾಯಿ ಸಾವಿಗೆ ಕಾರಣ ನೀವೇ ಅನ್ನೋದು ಗಾಢವಾಗಿ ಬೇರೂರು ಬಿಟ್ಟಿದೆ. ಅಪ್ಪನಿಗೆ ಅರುಣ್ ಸರ್ನ ನೋಡಿದಾಗೆಲ್ಲ ಅವ್ರ ಹಳೆ ನೆನಪುಗಳೆಲ್ಲ ಕಾಡ್ತಾ ಇದ್ವು. ಅರುಣ್ ಸರ್ ಒಬ್ಬ ವ್ಯಕ್ತಿಯಾಗಿ ಅಪ್ಪನಿಗೆ ಇಷ್ಟ ಆದರೂ ಅವ್ರು ನಿಮ್ಮ ಮಗ ಅನ್ನೋ ಕಾರಣಕ್ಕೆ ಅವ್ರ ಮೇಲೆ ಕೋಪ ಮಾಡ್ಕೋತಾ ಇದ್ರು. ನನ್ನ ತಾಯಿ ಸಾವನ್ನ ನನ್ನ ತಂದೆ ಮರೆಯೋದಕ್ಕಾಗಲಿ ಅದನ್ನು ಕ್ಷಮಿಸೋದಕ್ಕಾಗಲಿ ಸಾಧ್ಯನೇ ಇಲ್ಲ ಅಂತ ನನಗನ್ನಿಸ್ತಾ ಇದೆ ಮೇಡಮ್. ಇದೊಂದು ವಿಚಾರದಲ್ಲಿ ನನ್ನ ತಂದೆ ನಿರ್ಧಾರನೇ ನನ್ನ ನಿರ್ಧಾರ.
ಆಗಲಿ ಅಮೃತ, ನಂಜುಂಡಯ್ಯನವ್ರ ಹತ್ರ ಈ ವಿಷಯವಾಗಿ ಮಾತಾಡ್ತೀನಿ, ನೋಡೋಣ ಏನು ಹೇಳ್ತಾರೆ ಅಂತ.